ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವಿವಿಧ ಕಡೆ 50 ಕುರಿಗಳು ಕಳ್ಳತನ, ಐದು ಆರೋಪಿಗಳ ಬಂಧನ. ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಠಾಣೆ ವ್ಯಾಪ್ತಿಯ ನಡಂಪಲ್ಲಿ, ಮರಿನಾಯಕನಹಳ್ಳಿ ಹಾಗೂ ಅಗ್ರಹಾರ ಗ್ರಾಮಗಳಲ್ಲಿ ರಾತ್ರಿ ವೇಳೆಯಲ್ಲಿ ಸುಮಾರು 50 ಕುರಿಗಳನ್ನು ಕಳುವು ಮಾಡಿಕೊಂಡು ಹೋಗಿದ್ದಾರೆ ಎಂದು ಪ್ರಕರಣ ದಾಖಲಾಗಿತ್ತು. ಅದರಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ, ಐಪಿಎಸ್, ಅಪರ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಖಾಸಿಂರವರು ಹಾಗೂ ಚಿಂತಾಮಣಿ ಉಪ ವಿಭಾಗದ ಪೊಲೀಸ್ ಉಪಾಧೀಕ್ಷಕರಾದ ಪಿ ಮುರಳೀಧರ್ ರವರುಗಳ ಮಾರ್ಗದರ್ಶನದಲ್ಲಿ ಕೆಂಚಾರ್ಲಹಳ್ಳಿ ವೃತ್ತದ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟರಾಮಪ್ಪ ಎಂ ರವರ ನೇತೃತ್ವದಲ್ಲಿ ಕೆಂಚಾರ್ಲಹಳ್ಳಿ ಪಿಎಸ್ಐ ಶಿವಕುಮಾರ್ ಎಂ ಹಾಗೂ ಬಟ್ಲಹಳ್ಳಿ ಪಿಎಸ್ಐ ಪುನೀತ್ ನಂಜರಾಯ್ ಹಾಗೂ ಅಪರಾಧ ಪತ್ತೆ ದಳದ ಸಿಬ್ಬಂದಿಯವರು ಇಂದು ಬೆಳಗಿನ ಜಾವ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ದಾಖಲಾಗಿರುವ ಕುರಿಗಳ ಕಳುವು ಪ್ರಕರಣಗಳಲ್ಲಿ ಆರೋಪಿಗಳಾದ ಬೆಂಗಳೂರಿನ ಬಿಟಿಎಂ ಲೇಔಟ್ನ ಹೊಸ ಗುರಪ್ಪನಪಾಳ್ಯ ನಿವಾಸಿ ಇರ್ಫಾನ್ ಪಾಷಾ ಮತ್ತು ಸೈಯದ್ ಸಲ್ಮಾನ್, ಬೊಮ್ಮನಹಳ್ಳಿ ನಿವಾಸಿ ಸೈಯದ್ ನವೀದ್, ಜೆಪಿ ನಗರದ ನಿವಾಸಿ ಸೈಯದ್ ಮಾಷನ್ ಅಲಿಯಾಸ್ ಮತೀನ್, ಎಲೆಕ್ಟ್ರಾನಿಕ್ ಸಿಟಿ ಶಿಕಾರಿ ಪಾಳ್ಯ ನಿವಾಸಿ ಸೈಯದ್ ವಸೀಂ ಇವರ ಐದು ಆರೋಪಿಗಳಿ 2.5 ಲಕ್ಷ ಹಣ, ವೋಕ್ಸ್ ವ್ಯಾಗನ್ ವೆಂಟೋ ಕಾರ್ ಹಾಗೂ ಐದು ಮೊಬೈಲ್ಗಳನ್ನು ಅಮಾನತುಪಡಿಸಿಕೊಂಡಿದ್ದು, ಆರೋಪಿಗಳನ್ನು ಘನ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಈ ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯಾದ ನರೇಶ್, ವಿಶ್ವನಾಥ್, ಸಿದ್ಧಾರೂಢ, ಲೋಕೇಶ್, ಅಂಬರೀಶ್, ಶಶಿಕುಮಾರ್, ಲೋಕೇಶ್, ಲಕ್ಷ್ಮೀಪತಿ, ಸೋಮೇಶ್, ವೆಂಕಟೇಶ್, ನಾರಾಯಣ್ ವರಿಗೆ ಶ್ಲಾಘನೆ ಮಾಡಿರುತ್ತಾರೆ.